ನಮಸ್ಕಾರ. ನಮ್ಮ ಇಂದಿನ ವಿಷಯ ಕರೂರು ಕಾಲ್ತುಳಿತ, ಗುಂಪಿನ ನಡವಳಿಕೆ, ಒಂದು ವೈಜ್ಞಾನಿಕ ಬೀಚುನೋಟ. ಇಪ್ಪತ್ತೇಳು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಕರೂರಿನ ವೇಲುಸಾಮಿಪುರಂದಲ್ಲಿ ತಮಿಳಗಮ ವೆಟ್ರಿ ಕಚ್ಚಿ ನಾಯಕ ದಳಪತಿ ವಿಜಯ್ ಮುಂದಾಳತ್ವದಲ್ಲಿ ನಡೆದ ರಾಜಕೀಯ ರ್ಯಾಲಿನಲ್ಲಿ ಜನದಟ್ಟಣೆ ಉಂಟಾಗಿ ಕಾಲ್ತುಳಿತದಲ್ಲಿ ನಲವತ್ತೊಂದು ಜನ ಸತ್ತ ಸುದ್ದಿ ನಮ್ಮ ದೇಶದ ಗಡಿಗಳನ್ನು ದಾಟಿ ಚೀನಾ ಮಾರ್ನಿಂಗ್ ಪೋಸ್ಟ್ ಟಿವಿನಲ್ಲೂ ಕೂಡ ವರದಿಯಾಯಿತು. ಜಗತ್ತಿನ ವಿವಿಧ ಪತ್ರಿಕೆಗಳು, ದೂರದರ್ಶನಗಳು ಇದನ್ನು ವರದಿ ಮಾಡಿದವು. ಸಾಮಾನ್ಯವಾಗಿ ಕ್ರೀಡಾಭಿಮಾನಿಗಳು ಭಾರಿ ಪ್ರಮಾಣದಲ್ಲಿ ನೆರೆದು ತಮ್ಮ ನೆಚ್ಚಿನ ತಂಡ ಆಟಗಾರರ ಪರ ಗುಂಪಾಗಿ ಉನ್ಮಾದಗೊಂಡಾಗ, ಧಾರ್ಮಿಕ ಉತ್ಸವ ದರ್ಶನಗಳಲ್ಲಿ ಭಾರಿ ಸಂಖ್ಯೆಯಲ್ಲಿ ಜನ ಸೇರಿದಾಗ ಇಂಥ ಸಾವುಗಳು ಉಂಟಾಗ್ತವೆ. ಇದೇ ವರ್ಷ ಜನವರಿ ಇಪ್ಪತ್ತೊಂಬತ್ತನೇ ತಾರೀಕಿನಲ್ಲಿ ಕುಂಭಮೇಳದಲ್ಲಿ ಉಂಟಾದ ಕಾಲ್ತುಳಿತದಲ್ಲಿ ಮೂವತ್ತು ಜನ ಸತ್ತಿದ್ರು. ಜೂನ್ ಇಪ್ಪತ್ನಾಲ್ಕರಂದು ಬೆಂಗಳೂರಿನಲ್ಲಿ ರಾಯಲ್ ಚಾಲೆಂಜರ್ಸ್ ಕ್ರಿಕೆಟ್ ಪಂದ್ಯದ ಮೆರವಣಿಗೆಯಲ್ಲಿ ಕಾಲ್ತುಳಿತ ಉಂಟಾಗಿ ಹನ್ನೊಂದು ಜನ ಸತ್ತಿದ್ರು. ಮಕ್ಕಾದ ಬಳಿ ಎರಡ್ ಸಾವಿರದ ಹದಿನೈದು ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ನಡೆದ ಹಜ್ ಯಾತ್ರೆಯ ಸಂದರ್ಭದಲ್ಲಿ ಸಂಭವಿಸಿದಂಥ ಕಾಲ್ತುಳಿತದಲ್ಲಿ ಏಳ್ನೂರ ಐವತ್ತಕ್ಕೂ ಹೆಚ್ಚು ಜನ ಯಾತ್ರಾರ್ಥಿಗಳು ಸಾವನ್ನಪ್ಪಿದ್ದು ಒಂಬೈನೂರಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ರು. ಈ ದುರಂತ ಮಕ್ಕಾ ಸಮೀಪದ ಮಿನಾ ಎಂಬ ಸ್ಥಳದಲ್ಲಿ ನಡೀತು. ಅಲ್ಲಿ ಯಾತ್ರಾರ್ಥಿಗಳು ಜಮಾರತ್ ಕಂಬಗಳ ಬಳಿ ಸಾಂಕೇತಿಕವಾಗಿ ಕಲ್ಲು ಎಸೆಯುವ ವಿಧಿಯನ್ನು ನಿರ್ವಹಿಸೋದಕ್ಕೆ, ಆಚರಿಸೋದಕ್ಕೆ ತೆರಳ್ತಾ ಇರಬೇಕಾದ್ರೆ ಈ ಘಟನೆ ನಡೀತು. ವಿಭಿನ್ನ ದಿಕ್ಕುಗಳಿಂದ ಬಂದ ಯಾತ್ರಾರ್ಥಿಗಳ ಎರಡು ದೊಡ್ಡ ಗುಂಪುಗಳು ಎದುರುಗೊಂಡಾಗ ಈ ದಟ್ಟಣೆ ಉಂಟಾಗಿ ಕಾಲ್ತುಳಿತ ಮತ್ತು ಸಾವಿನಲ್ಲಿ ಕೊನೆಗೊಂಡಿತು. ದೊಂಬಿ, ಗಲಭೆ, ಪ್ರತಿಭಟನೆ, ದಾಳಿ ನಡೆದಾಗ ಹತ್ತಾರು ಜನ ಸಾಯೋದು, ಹಾಗೇನೆ ಶಾಂತಿಯ ಕಾಲದಲ್ಲಿ ಜನ ಗುಂಪಾಗಿ ಸಾಯೋದಕ್ಕಿಂತ ಬೇರೆದೇ ಆಗಿರುತ್ತೆ. ನಮ್ಮ ದೇಶದ ಯಾವುದೇ ರಾಜಕೀಯ ರ್ಯಾಲಿಗಳಲ್ಲಿ ಜನ ಕಾಲ್ತುಳಿತಕ್ಕೆ ಸಿಕ್ಕು ಸತ್ತ ಪ್ರಕರಣಗಳು ಇಲ್ಲವೇ ಇಲ್ಲ ಅನ್ನೋಷ್ಟು ಅಪರೂಪ. ಬೆರಳೆಣಿಕೆಯ ಕೆಲವು ಪ್ರಕರಣಗಳಲ್ಲಿ ಸತ್ತವರ ಸಂಖ್ಯೆ ಒಂದಂಕಿನ ದಾಟಿಲ್ಲ. ಆದ್ರಿಂದಲೇ ಕರೂರಿನ ಕಾಲ್ತುಳಿತ ಭಾರಿ ಸಂಚಲನವನ್ನ ಉಂಟು ಮಾಡುತ್ತೆ. ನಾವೀಗ ಯಾವ ಸ್ಥಿತಿ, ಹಿನ್ನೆಲೆ ಮತ್ತು ಪ್ರಚೋದನೆಗಳಿಂದ ಕಾಲ್ತುಳಿತ ಉಂಟಾಗುತ್ತೆ ಅನ್ನೋದನ್ನ ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ಒಂದೊಂದಾಗಿ ನೋಡೋಣ. ಸಂಶೋಧಕರು ಐದು ಬಗೆಯಲ್ಲಿ ಗುಂಪುಗಳು ಸೇರ್ತವೆ ಅಂತ ಹೇಳ್ತಾರೆ. ಮೊದಲನೇದು ಸಾಮಾನ್ಯ ಗುಂಪು. ಇಂಥ ಗುಂಪಿನಲ್ಲಿರುವ ಜನ ಒಬ್ರಿಗಿನ್ನೊಬ್ಬರು ಪರಿಚಯ ಇರೋದಿಲ್ಲ. ಇವರು ಸೇರಿರೋದಕ್ಕೆ ಯಾವುದೇ ಸಾಮಾನ್ಯ ಕಾರಣ ಕೂಡ ಇರೋದಿಲ್ಲ, ಗುರಿ ಕೂಡ ಇರೋದಿಲ್ಲ. ಇವರಲ್ಲಿ ಕೆಲವು ಸಲ ಒಂದೇ ಗುರಿ ಇದ್ರೂ ಕೂಡ ಒಂದೇ ಕಾಲದಲ್ಲಿ ಎಲ್ಲರೂ ಆ ಗುರಿಯ ಸುತ್ತ ನೆರೆದಿರೋದಿಲ್ಲ. ಇಂತಹ ಗುಂಪಿನ ಚಲನೆಗೆ ನಿರ್ದಿಷ್ಟ ದಿಕ್ಕಿರೋದಿಲ್ಲ. ಶಾಪಿಂಗ್ ಮಾಲ್ನಲ್ಲಿ, ಸಂತೆಗಳಲ್ಲಿ, ಜಾತ್ರೆಗಳಲ್ಲಿ ಇಂಥ ಗುಂಪನ್ನು ನಾವು ಕಾಣಬಹುದು. ಇಂಥ ಗುಂಪು ಬಹಳ ಶಾಂತವಾಗಿರ್ತೈತೆ. ಇದನ್ನ ನಿಯಂತ್ರಣದಲ್ಲಿರೋದು ಬಹಳ ಸುಲಭ. ಇನ್ನು ಎರಡನೇದು ಸಾಮಾನ್ಯ ಸಾಮೂಹಿಕ ಆಸಕ್ತಿಯ ಗುಂಪು. ಈ ಗುಂಪಿನಲ್ಲಿ ಜನ ಒಬ್ರಿಗಿನ್ನೊಬ್ಬರು ಪರಿಚಯ ಇರಬಹುದು ಅಥವಾ ಇಲ್ಲದೆ ಇರಬಹುದು. ಆದರೆ ಅವರೆಲ್ಲರೂ ಒಂದು ನಿರ್ದಿಷ್ಟ ಉದ್ದೇಶ, ಕಾರ್ಯಕ್ರಮ ಅಥವಾ ಉತ್ಸವಕ್ಕೆ ಬಂದಿರ್ತಾರೆ. ಮದುವೆಗೆ, ಸಾಹಿತ್ಯ ಸಮ್ಮೇಳನಕ್ಕೆ ಬಂದಂಥ ಜನರ ಗುಂಪು ಇದಕ್ಕೆ ಒಂದು ಉತ್ತಮವಾದಂಥ ಉದಾಹರಣೆ. ಈ ಗುಂಪಿಗೆ ನಿರ್ದಿಷ್ಟ ಉದ್ದೇಶ ಇರುತ್ತೆ. ಈ ಗುಂಪನ್ನು ಸ್ವಲ್ಪ ಪರಿಶ್ರಮ ಹಾಕಿ ನಿಯಂತ್ರಣ ಮಾಡಬಹುದು. ಮೂರನೇದು ಭಾವುಕ ಗುಂಪು.
ನಿರ್ದಿಷ್ಟ ಕೇಂದ್ರಿತ ಭಾವನೆಗಳನ್ನ ತುಂಬಿಕೊಂಡಿರುವ ಜನರ ಗುಂಪಿದು. ಈ ಗುಂಪಿನಲ್ಲಿ ಜನ ಉದ್ರೇಕ, ಉಲ್ಲಾಸ, ಉತ್ಸಾಹಗಳಿಂದ ತುಂಬಿ ತುಳುಕ್ತಾ ಇರ್ತಾರೆ. ಉದಾಹರಣೆಗೆ ಹೇಳ್ಬೇಕಾದ್ರೆ ಉತ್ಸವ, ಲೈವ್ ಸ್ಟಾರ್ ಕಾನ್ಸರ್ಟು, ಕ್ರಿಕೆಟ್ ನಡಿಬೇಕಾದ್ರೆ ಸೇರ್ತಕ್ಕಂಥ ಗುಂಪು, ಇವು ಉತ್ತಮವಾದ ಉದಾಹರಣೆಗಳಾಗ್ತವೆ. ಇಂತಹ ಗುಂಪುಗಳ ನಿಯಂತ್ರಣದ ಬಹಳ ಕಷ್ಟ. ಯಾಕೆಂದ್ರೆ ಈ ಗುಂಪುಗಳು ಅಡ್ಡಾದಿಡ್ಡಿಯಾಗಿ ದಿಕ್ಕು ದಿಕ್ಕಿಗೆ ಚಲಿಸ್ತವೆ. ಅವಕ್ಕೆ ಒಂದು ನಿರ್ದಿಷ್ಟವಾದಂಥ ಚಲನೆಯ ದಿಕ್ಕು ಇರೋದಿಲ್ಲ. ಇಂತಹ ಗುಂಪುಗಳನ್ನ ನಿಯಂತ್ರಣ ಮಾಡೋದು ಕಷ್ಟಕರವಾದ್ಯ. ನಾಲ್ಕನೆಯದು ಅಭಿಮಾನಿ ಮತ್ತು ಭಕ್ತರ ಗುಂಪು. ಸ್ಟಾರ್ ಅಂದರೆ ಸಿನಿಮಾ ತಾರೆಯರು, ನಟರು, ಕ್ರೀಡಾ ತಾರೆಗಳ ಅಭಿಮಾನಿಗಳು, ಹಾಗೆಯೇ ಧಾರ್ಮಿಕ ಯಾತ್ರೆ, ರಾಜಕೀಯ ರ್ಯಾಲಿಗಳಲ್ಲಿ ಇಂತಹ ಗುಂಪುಗಳು ಕಾಣಿಸ್ಕೊಳ್ತವೆ. ಈ ಗುಂಪಿನ ಜನ ನಿರ್ದಿಷ್ಟ ಕೇಂದ್ರ ವ್ಯಕ್ತಿಯನ್ನೇ ತಮ್ಮ ಗುರಿಯಾಗಿ ಇರಿಸ್ಕೊಂಡಿರ್ತಾರೆ. ಇಂತಹ ಗುಂಪುಗಳು ಅತ್ಯಂತ ಅಶಿಸ್ತಿನಿಂದ ವರ್ತಿಸ್ತಾ ಇದ್ದು ಅವುಗಳ ಚಲನವಲನ, ನಡೆ ನಡವಳಿಕೆಗಳು ಯಾವ ಸಂದರ್ಭದಲ್ಲಿ, ಯಾವ ಸನ್ನಿವೇಶದಲ್ಲಿ ಯಾವ ತಿರುವನ್ನು ತೆಗೆದುಕೊಳ್ತೇವೆ ಅಂತ ಹೇಳಕ್ಕಾಗಲ್ಲ. ಈ ಗುಂಪಿನ ನಿಯಂತ್ರಣ ಅತ್ಯಂತ ಕಷ್ಟ ಮತ್ತು ಕಾಲ್ತುಳಿತ ಉಂಟಾಗುವ ಸಂಭವನೀಯತೆ ಅತ್ಯಧಿಕ ಆಗಿರ್ತೈತೆ, ಹೆಚ್ಚಿಗೆ ಇರುತ್ತೆ. ಕೊನೆಯದಾದಂಥದ್ದು ಪ್ರತಿಭಟನೆಗೆ ಸೇರಿದಂಥ ಗುಂಪು. ಸಾಮಾಜಿಕ ಅಥವಾ ರಾಜಕೀಯ ಅಸಮಾಧಾನ ವ್ಯಕ್ತಪಡಿಸೋದಕ್ಕೆ ಸೇರಿದ ಜನರ ಗುಂಪಿದು. ಇವೆಲ್ಲರ ಗುರಿ ಒಂದೇ ಆಗಿರ್ತೈತೆ. ತೀವ್ರ ಭಾವನೆಯ ಆವೇಶ ತುಂಬ ತುಂಬಿ ತುಳುಕ್ತಕ್ಕಂಥ ಈ ಗುಂಪಿನಲ್ಲಿ ಕೆಲವೊಮ್ಮೆ ಹಿಂಸೆ ಉಂಟಾಗಿ ಕಾಲ್ತುಳಿತ ಕೂಡ ಉಂಟಾಗುತ್ತೆ. ಆದರೆ ಇದು ಶಾಂತಿ ಕಾಲದ ಗುಂಪು ಅಲ್ಲ ಅನ್ನೋದನ್ನ ನಾವು ಗಮನದಲ್ಲಿರಿಸಿಕೊಂಡಿರ್ಬೋದು. ಈ ಎಲ್ಲ ಗುಂಪುಗಳನ್ನು ನಾವು ಹೋಲಿಸಿ ನೋಡೋದಾದ್ರೆ ಅಭಿಮಾನಿ ಮತ್ತು ಭಕ್ತರ ಗುಂಪು ಕಾಲ್ತುಳಿತಕ್ಕೆ ಒಳಗಾಗುವ ಸಂಭವನೀಯತೆ ಅತ್ಯಂತ ಹೆಚ್ಚಿಗೆ ಇರುತ್ತೆ. ಅಭಿಮಾನಿ ಮತ್ತು ಭಕ್ತರ ಗುಂಪುಗಳಲ್ಲಿ ದಟ್ಟಣೆ ಉಂಟಾಗೋದು, ತಳ್ಳಾಟ ನಡೆಯೋದು, ನಂತರ ಕಾಲ್ತುಳಿತ ಉಂಟಾಗಿ ಸಾವುಗಳ ಉಂಟಾಗುವ ಸಂಭವನೀಯತೆ ಅತಿ ಹೆಚ್ಚಂತ ನಾವು ಈಗಾಗಲೇ ನೋಡಿದ್ವಿ. ಕಾಲ್ತುಳಿತ ಮತ್ತು ಸಾವು ಕೇವಲ ಸಾಮಾಜಿಕ ಅಪಘಾತಗಳು ಅಥವಾ ಅವಘಡಗಳಲ್ಲ. ಅವುಗಳ ಹಿಂದೆ ಮಾನವನ ಮನಸ್ಸು, ನರವಿಜ್ಞಾನ ಮತ್ತು ಭೌತ ವಿಜ್ಞಾನದ ಸಂಗತಿಗಳು ಬೆರಕೆಯಾಗಿರ್ತವೆ. ಯಾವುದೇ ಒಂದು ಸ್ಥಳದಲ್ಲಿ ಜನರ ಸಾಂದ್ರತೆ ಪ್ರತಿ ಚದರ ಮೀಟರ್ಗೆ ಚದರ ಮೀಟರ್ ವಿಸ್ತೀರ್ಣದಲ್ಲಿ ನಾಲ್ಕರಿಂದ ಐದು ಜನರನ್ನು ಮೀರಿದರೆ ಜನ ಸ್ವತಂತ್ರವಾಗಿ ಚಲಿಸೋದಕ್ಕೆ, ಅಲುಗಾಡೋದಕ್ಕೆ ಅಸಾಧ್ಯ ಆಗುತ್ತೆ. ಆರು ಅಥವಾ ಅದಕ್ಕಿಂತ ಹೆಚ್ಚು ಜನ ಪ್ರತಿ ಚದರ ಮೀಟರ್ ಜಾಗದಲ್ಲಿ ಸೇರ್ಕೊಂಡ್ರೆ ಮಾನವರ ದೇಹಗಳು ಪರಸ್ಪರ ಒತ್ತಡದಿಂದ ಒಂದು ಕಡೆ ಒಂದು ರೀತಿಯಲ್ಲಿ ದ್ರವದಂತೆ ವರ್ತಿಸ್ತವೆ. ಅನೇಕ ಸಂಶೋಧಕರು ಇಂಥ ಸ್ಥಿತಿಯನ್ನ ಸತತ ಮಾಧ್ಯಮ, ಕಂಟಿನ್ಯೂಸ್ ಮೀಡಿಯಾ ಅಥವಾ ಫ್ಲೂಯಿಡ್ ಗ್ಯಾಸ್ ಅನಾಲಜಿ ಮೂಲಕ ವಿಶ್ಲೇಷಣೆ ಮಾಡಿ ಆಘಾತದಲ್ಲಿ ಅಂದರೆ ಶಾಕ್ ವೇವ್ನಂತ ವರ್ತನೆಗಳನ್ನ ಈ ಗುಂಪುಗಳಲ್ಲಿ ಗುರುತಿಸಿದ್ದಾರೆ. ಇದರಲ್ಲಿ ವೇಗ ಅಂದರೆ ನಿಧಾನ ಎನ್ನುವ ಪರಿಣಾಮವನ್ನು ಉಂಟು ಮಾಡ್ತತೆ. ಜನರು ವೇಗವಾಗಿ ಹೊರಹೊಮ್ಮೋದಕ್ಕೆ, ಹೊರ ಹೋಗೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಹೊರ ಹೋಗುವ ದಾರಿ, ಅಲ್ಲಿ ನಡೀತಾ ಇರುವ ನೂಕು ನುಗ್ಗಲು ಅದಕ್ಕೆ ಅವಕಾಶವನ್ನು ಕೊಡೋದಿಲ್ಲ. ಇಂಥ ಸ್ಥಿತಿನಲ್ಲಿ ಸಣ್ಣ ಚಲನೆಯ ಕೂಡ ಅಲೆಯಂತೆ ಎಲ್ಲ ದಿಕ್ಕುಗಳಿಗೆ ಹಬ್ಬಿ ಪ್ರಾಣಾಪಾಯಕರ ಅಪಾಯಕರವಾದಂತಹ ಒತ್ತಡವನ್ನು ಉಂಟು ಮಾಡ್ತತೆ. ಕರೂರಿನಲ್ಲಿ ಕಾಲ್ತುಳಿತ ಉಂಟಾಗೋದಕ್ಕೆ ಕೆಲ ನಿಮಿಷಗಳ ಮೊದಲು ಇಂತಹ ಸ್ಥಿತಿ ಉಂಟಾಗಿರೋದನ್ನು ನಾವು ವಿಡಿಯೋಗಳಲ್ಲಿ ಸ್ಪಷ್ಟವಾಗಿ ಕಾಣಬಹುದು. ಜನದಟ್ಟಣೆಯ ಸಂದರ್ಭದಲ್ಲಿ ಮಿದುಳಿನ ಅಮಿಗ್ಡಾಲ ಭಾಗ ಅತ್ಯಂತ ಕ್ರಿಯಾಶೀಲ ಆಗಿರುತ್ತೆ. ಇದು ಭಯ ಮತ್ತು ಆತಂಕದ ಕೇಂದ್ರ ಜನದಟ್ಟಣೆ ಸಂದರ್ಭದಲ್ಲಿ ಮೆದುಳಿನ ಅಮಿಗ್ಡಾಲ ಭಾಗ ಅತ್ಯಂತ ಕ್ರಿಯಾಶೀಲ ಆಗಿರುತ್ತೆ. ಇದು ಭಯ ಮತ್ತು ಆತಂಕದ ಕೇಂದ್ರ. ಭಯ ಉಂಟಾದಾಗ ದೇಹ ಅಡ್ರಿನಲಿನ್ ಮತ್ತು ಕಾರ್ಟಿಸೋಲ್ ಹಾರ್ಮೋನ್ಗಳನ್ನ ಒಳಸುರಿಕೆಗಳನ್ನ ಬಿಡುಗಡೆ ಮಾಡುತ್ತೆ. ಹೃದಯದ ಬಡಿತ ಹೆಚ್ಚುತ್ತೆ, ಉಸಿರಾಟದ ವೇಗ ಹೆಚ್ಚುತ್ತೆ. ತಕ್ಷಣವೇ ಹೋರಾಟ ಅಥವಾ ಓಟ ಅನ್ನುವ ಪ್ರತಿಕ್ರಿಯೆ ಪ್ರಾರಂಭ ಆಗುತ್ತೆ. ಆದರೆ ದಟ್ಟಣೆಯಿಂದಾಗಿ ಓಡುವುದು ಅಸಾಧ್ಯ ಆಗುತ್ತೆ. ಈ ತುರ್ತು ಸ್ಥಿತಿ, ಈ ತುರ್ತು ಪ್ರತಿಕ್ರಿಯೆ ನಿಯಂತ್ರಣ ತಪ್ಪಿ ಜನರ ಒತ್ತಡವನ್ನು ಇನ್ನಷ್ಟು ಹೆಚ್ಚಿಸುತ್ತೆ. ಭೌತವಿಜ್ಞಾನದ ದೃಷ್ಟಿಯಿಂದ ಗುಂಪು ಒಂದು ಬಗೆಯ ದ್ರವದಂತೆ ಅದರ ಅಲೆಯಂತೆ ವರ್ತಿಸತೊಡಗಿದಾಗ ಅತಿ ಹೆಚ್ಚಿನ ಒತ್ತಡವನ್ನು ಹಾಕುತ್ತೆ. ಆ ಹೆಚ್ಚಿನ ಒತ್ತಡ ಅಂದಾಜು ನಾನ್ನೂರು ಕೆಜಿಗಳನ್ನು ಮೀರಬಹುದು ಅಂತ ಲೆಕ್ಕ ಹಾಕಲಾಗೈತೆ. ಇಂಥ ಭಾರಿ ನೂಕಿಕೆಗೆ ಎದೆ ಒಡೆದಾಗ ಅದು ಎದೆಗೆ ಅಥವಾ ಮೈಗೆ ತೀವ್ರವಾದ ಹಾನಿಯನ್ನು ಉಂಟು ಮಾಡ್ತತೆ, ಉಸಿರುಗಟ್ಟುವಿಕೆಗೂ ಕಾರಣ ಆಗುತ್ತೆ, ಜನ ಕೆಳಕ್ಕೆ ಬಿದ್ದು ಕಾಲ್ತುಳಿತಕ್ಕೆ ಒಳಗಾಗುವಂತೆ ಕೂಡ ಮಾಡುತ್ತೆ. ದಟ್ಟಣೆ ಉಂಟಾದಾಗ ಜನರ ಸಾಮಾಜಿಕ ಸಂವೇದನೆಗಳು ಕುಗ್ತವೆ. ಯಾರಾದರೂ ಬಿದ್ದರೂ ಕೂಡ ಇತರರವರಿಗೆ ಸಹಾಯ ಮಾಡೋದಕ್ಕಾಗೋದಿಲ್ಲ. ಯಾಕಂದ್ರೆ ಅಲ್ಲಿ ಯಾವುದೇ ರೀತಿಯ ಚಲನೆಗೆ ಅವಕಾಶ ಇರೋದಿಲ್ಲ, ಚಿಂತೆ ಮಾಡೋದಕ್ಕೂ ಅವಕಾಶ ಇರಲ್ಲ. ಜನ ಪರಿಣಾಮಗಳ ಬಗ್ಗೆ ಚಿಂತಿಸದೆ ತಮ್ಮ ತಕ್ಷಣದ ಪ್ರಾಣಿ ಸಹಜವಾದ ಪ್ರತಿಕ್ರಿಯೆಗಳಿಂದ ವರ್ತನೆ ಮಾಡೋದಕ್ಕೆ ತೊಡಗ್ತಾರೆ. ಅಲ್ಲಿ ಆವೇಶ, ಆತಂಕಗಳು ಇರ್ತವೆ ಹೊರತಾಗಿ ಬುದ್ಧಿಪೂರ್ವಕವಾದ ಚಿಂತನೆ ಅರಿವು ಇರೋದಿಲ್ಲ. ಇಂತಹ ಸನ್ನಿವೇಶಗಳಲ್ಲಿ ಸ್ವಂತ ವಿವೇಚನೆ ಇರುವಾಗಿ ಜನರ ಗುಂಪು ಅನುಸರಣೆ ಗುಂಪು ಅನುಸರಿಸಿಕೆ ಮೇಲ್ಗೈ ಸಾಧಿಸ್ತತೆ. ಯಾರಾದರೂ ಓಡೋದಕ್ಕೆ ಪ್ರಾರಂಭ ಮಾಡಿದ್ರೆ ಇತರರು ಅದನ್ನ ಕುರುಡಾಗಿ ಅನುಸರಿಸ್ತಾರೆ. ಇಂತಹ ಗಡಿಬಿಡಿ ಹೊರ ಹೋಗುವ ಜಾಗಗಳಲ್ಲಿ ಅಡಚಣೆ ಉಂಟು ಮಾಡ್ತತೆ, ಜನರ ಒತ್ತಡವನ್ನು ಇನ್ನೂ ಹೆಚ್ಚಿಸುತ್ತೆ. ಅಪಾಯದಿಂದ ಪಾರಾಗೋದಕ್ಕೆ ಸರಿಯಾದ ದಾರಿಗಳನ್ನ ಹುಡುಕೋದ್ರ ಬದಲು ತೀವ್ರ ಭಾವುಕ ದಾರಿಗಳು ತೆರೆದುಕೊಳ್ತವೆ. ಇದರಿಂದ ಗೊಂದಲ, ತಳಮಳ ಹೆಚ್ಚಿ ದಟ್ಟಣೆ ಪರಿಣಾಮಗಳನ್ನ ಕುಗ್ಗಿಸುವ ಬದಲು ಹೆಚ್ಚಿಸುವಂತ ನಡವಳಿಕೆ ತೋರೋದಕ್ಕೆ ಕಾರಣ ಆಗುತ್ತೆ. ಕಾಲ್ತುಳಿತ ತಡೆಯೋದಕ್ಕೆ ಯಾವ ಕ್ರಮಗಳನ್ನು ಅನುಸರಿಸಬೇಕು ಅನ್ನೋದಕ್ಕೆ ಸಾಕಷ್ಟು ಸಂಶೋಧನೆಗಳಾಗಿದ್ದಾವೆ. ದಟ್ಟಣೆ ಹೆಚ್ಚಿದಾಗ ಜನ ಹೊರಗೆ ಹೋಗೋದಕ್ಕೆ ತುರ್ತಾಗಿ ಚಿಕಿತ್ಸೆಗೆ ಒಯ್ಯೋದಕ್ಕೆ ಅನುಕೂಲ ಆಗುವಂತೆ ಹಲವು ದಾರಿಗಳಿರಬೇಕು. ಜನರ ದಟ್ಟಣೆಯನ್ನು ತಡೆಯೋದಕ್ಕೆ ಪ್ರವೇಶ ನಿಯಂತ್ರಣ ಮತ್ತು ಟಿಕೆಟ್ ವ್ಯವಸ್ಥೆಯನ್ನ ಮೂಲಕ ಜನರ ನಿಯಂತ್ರಣ ಮಾಡಬೇಕು. ಸ್ಪಷ್ಟವಾದ ಸೈನೇಜು, ಪಬ್ಲಿಕ್ ಅಡ್ರೆಸ್ ವ್ಯವಸ್ಥೆ ಮತ್ತೆ ತರಬೇತಿಗೊಂಡ ಸಿಬ್ಬಂದಿಯನ್ನ ಮತ್ತು ಸ್ವಯಂ ಸೇವಕರನ್ನು ನಿಯೋಜಿಸಬೇಕು. ಸೆನ್ಸಿಂಗ್ ಮತ್ತು ವೀಕ್ಷಣೆಯನ್ನು ಮಾಡಬೇಕು. ಜನಸಾಂದ್ರತೆ ಸೆನ್ಸರ್ಗಳನ್ನ ಹಾಕಬೇಕು. ಸಿ ಸಿ ಟಿವಿಯನ್ನು ವಿಶ್ಲೇಷಣೆ ಮಾಡಿ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು ಮತ್ತು ಲೈವ್ ಮಾನಿಟರಿಂಗ್ ಮಾಡಿ ದಟ್ಟಣೆಯನ್ನು ಹಲವು ರೀತಿಗಳಲ್ಲಿ ತಗ್ಗಿಸಬೇಕು ಅಂತ ತಿಳಿಸಲಾಗಿದೆ. ಇವೆಲ್ಲ ದಟ್ಟಣೆ ಮತ್ತು ಕಾಲ್ತುಳಿತವನ್ನು ತಪ್ಪಿಸೋದಕ್ಕೆ ತಜ್ಞರು ಮಾಡಿರುವ ಶಿಫಾರಸುಗಳು. ನಮ್ಮ ದೇಶದ ರಾಜಕೀಯ, ಕಾನೂನು ಮತ್ತು ಕಾರ್ಯಾಂಗಗಳು ಕೆಲಸ ಮಾಡುವ ಶೈಲಿಯಲ್ಲಿ ಇವುಗಳನ್ನ ಅಳವಡಿಸಿಕೊಳ್ತೋದು ಸಾಧ್ಯವೆನ್ನೋದು ನಮ್ಮ ಮುಂದಿರುವಂತಹ ಪ್ರಶ್ನೆ. ದಳಪತಿ ವಿಜಯ್ ಅವರ ಅಭಿಮಾನಿಗಳು ಅವರನ್ನ ಬೇರೆ ಊರುಗಳಿಂದ ಹಿಂಬಾಲಿಸಿ ಬರೋದನ್ನ ರಸ್ತೆಯಲ್ಲೇ ತಡೆದಿದ್ರೆ ಅಲ್ಲಿಯೇ ಅಭಿಮಾನಿಗಳು ಆಕ್ರೋಶ ತೋರಿಸ್ತಾ ಇದ್ರು. ಹಾಗೇನೆ ಕರೂರಿನಲ್ಲಿ ಅಭಿಮಾನಿಗಳನ್ನ, ಅದರಲ್ಲಿಯೂ ವಯಸ್ಸಾದ ಹೆಂಗಸರು ಮಕ್ಕಳು ಹೋಗದಂತೆ ತಡೆಯೋದಕ್ಕೆ ಮುಂದಾಗಿದ್ರೆ ಗುಂಪು ಯಾವ ರೀತಿ ವರ್ತಿಸ್ತಾ ಇತ್ತು, ಯಾವ ರಾಜಕೀಯ ಬಣ್ಣ ತಳಿತಾ ಅನ್ನೋ ತಳಿತಾ ಇತ್ತು ಅನ್ನೋದು ಎಲ್ಲರ ಊಹೆಗೆ ಬಿಟ್ಟಂತ, ನಮ್ಮೆಲ್ಲರ ಊಹೆಗೆ ಬಿಟ್ಟಂತ ವಿಚಾರ ಆಗೈತೆ. ಇನ್ನು ಅಭಿಮಾನಿಗಳ ಗುಂಪು ಕುರಿತಾಗಿ ಹೆಚ್ಚಿನ ಅಧ್ಯಯನಗಳ ಮೂಲಕ ತಿಳ್ಕೋಬೇಕಾದ ಇನ್ನೂ ಹಲವು ಸಂಗತಿಗಳನ್ನ ಕರೂರು ಪ್ರಕರಣ ನಮಗೆ ತೋರಿಸ್ಕೊಟ್ಟಿದೆ.
ಒಬ್ಬ ನಾಯಕನನ್ನು ನೋಡೋದಕ್ಕೆ ಬಂದಂತಹ ಒಂದು ಗುಂಪು ಎಷ್ಟು ಹೊತ್ತು ಆತನಿಗಾಗಿ ಕಾದಿರಬಲ್ಲದು? ನೀರು, ಕೂಳು, ನೆರಳು ಇಲ್ಲದೆ ಒಂದು ದೊಡ್ಡ ಗುಂಪು ಎಷ್ಟು ಕಾಲ ಒಂದೇ ಜಾಗದಲ್ಲಿರ್ಬೋದು? ನೈಸರ್ಗಿಕ ಕರೆಯನ್ನ ಮೀರಿ ಅಷ್ಟೊಂದು ಜನ ಹಲವು ಗಂಟೆಗಳ ಕಾಲ ಏಕೆ ಕಾದ್ರು? ತಮ್ಮ ನಾಯಕ ಯಾವಾಗ ಬೇಕಾದರೂ ಬರಬಹುದು, ತಾವು ನಿಂತ ಜಾಗದಿಂದ ಕದಲಿದ್ರೆ ಅಲ್ಲಿಗೆ ಬೇರೊಬ್ಬರು ಬರ್ತಾರೆ, ಮತ್ತೆ ತಮಗೆ ಆ ಜಾಗ ಸಿಕ್ಕೋದಿಲ್ಲ, ನಾಯಕನ ದರ್ಶನ ಆಗೋದಿಲ್ಲ ಅಂತ ಎಷ್ಟು ಜನ ಭಾವಿಸಿದ್ರು? ಹೀಗೆ ಭಾವಿಸುವ ಹಿನ್ನೆಲೆಯಲ್ಲಿರುವ ಮಾನಸಿಕ ಸಾಮಾಜಿಕ ಕಾರಣಗಳು ಏನಿರಬಹುದು? ಇಂತಹ ಹಲವು ಸಂಗತಿಗಳಿಗೆ ಉತ್ತರವನ್ನು ಹುಡುಕುವಂತೆ ಕರೂರು ಕಾಲ್ತುಳಿತ ನಮ್ಮನ್ನ ಮತ್ತೆ ಮತ್ತೆ ಮೇಲಿಂದ ಮೇಲೆ ಎಚ್ಚರಿಸ್ತಾ ಇದೆ. ಈ ಹಿಂದೆ ಅಭಿಮಾನ ಹದ್ದು ಮೀರುವುದೇಕೆಂತ ಕುರಿತಾಗಿ ಚರ್ಚೆ ಮಾಡಿದ್ದ ವಿಡಿಯೋದನ್ನು ಕೂಡ ನಾನು ವಿವರಣೆ ನೀಡಿದ್ದೇನೆ. ಆಸಕ್ತರು ಅದನ್ನ ನೋಡಬಹುದು. ಭಾರತದಲ್ಲಿ ಸಿನಿಮಾ ನಟರುಗಳಿಗೆ ಹಾಗೂ ಕ್ರಿಕೆಟ್ ತಾರೆಗಳಿಗೆ ಏಕೆ ಜನ ಹುಚ್ಚು ಅಭಿಮಾನ ತೋರಿಸ್ತಾರೆ? ಇದರ ಹಿಂದಿರುವ ಮನೋಭಾವ, ಸಾಮಾಜಿಕ ನಡವಳಿಕೆಗಳು ಮತ್ತು ಸಾಮಾಜಿಕ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ ಏನಿದೆ ಅನ್ನೋದನ್ನ ನಾವು ಇನ್ನೊಂದು ವಿಡಿಯೋದಲ್ಲಿ ತಿಳ್ಕೊಂಡು ನೋಡೋಣ. ಹಾಗೇನೆ ವಿಜಯ್ ಅವರ ಅಭಿಮಾನಿಗಳು ಯಾವ ರೀತಿಯವರು, ಅವರ ಹಿನ್ನೆಲೆ ಯಾವುದು ಅನ್ನೋದು ಕೂಡ ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ವಂದನೆಗಳೊಂದಿಗೆ.